Audio Jungle.
Gangavathi ನಗರದ ತಾಲೂಕು ಪಂಚಾಯತಿ ಹಿಂದುಗಡೆಯಲ್ಲಿರುವ ಸಾಮರ್ಥ್ಯ ಸೌಧದಲ್ಲಿ ಹದಿಮೂರು ದಿನಗಳ ಕಾಲ ಶಿಬಿರಾರ್ಥಿಗಳಿಗಾಗಿ ಆಯೋಜಿಸಲಾಗಿದ್ದ ಕೃಷಿ ಉದ್ಯಮಿ ತರಬೇತಿ ಶಿಬಿರವು ಯಶಸ್ವಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಕೃಷಿ ಉದ್ಯಮಿ ತರಬೇತಿ ಶಿಬಿರದಲ್ಲಿ ಭಾಗವಹಿಸಿದ ಶಿಬಿರಾರ್ಥಿಗಳು ಮತ್ತು ಅಧಿಕಾರಿಗಳು ನಮ್ಮ ಎಟಿವಿಯೊಂದಿಗೆ ಮಾತನಾಡಿ, ಹೈನುಗಾರಿಕೆ ಮತ್ತು ಕೋಳಿ ಸಾಗಾಣಿಕೆ ಹಾಗೂ ಇನ್ನಿತರ ಸವಲತ್ತುಗಳ ಈ ಒಂದು ಉದ್ಯಮಶೀಲತೆ ಅಡಿಯಲ್ಲಿ ಬರುವುದರಿಂದ ಸಾರ್ವಜನಿಕರು ಮತ್ತು ಈ ಒಂದು ಕೊಳ್ಳುವಂತೆ ಮನವಿ ಮಾಡಿದ್ದಾರೆ.
ನಾನು ನವಲಿನಿಂದ ಬಂದಿದ್ದೇನೆ. ಉನ್ನತಿ ತರಬೇತಿ ಅಂತಂದೇಳಿ ಗಂಗಾವತಿಗೆ ಬಂದಿದ್ದೇನೆ. ನಮ್ಮ ಗೀತಾ ಮೇಡಮ್, ಕಳಕಪ್ಪ ಸರ್ ಎಲ್ಲ ಕೃಷಿ ಉದ್ಯಮಿ ಬಗ್ಗೆ ಎಲ್ಲ ಬಗ್ಗೆ ಚೆನ್ನಾಗಿ ಹೇಳಿದರು ಎಲ್ಲ.
ನಾವು ಇಲ್ಲಿ ಕೃಷಿ ಉದ್ಯಮ ತರಬೇತಿಗೆ ಬಂದಿದ್ದೇವೆ. ಇಲ್ಲಿ ನಮಗೆ ತರಬೇತಿಯಲ್ಲಿ ಗೀತಾ ಮೇಡಮ್ ಅವರು, ಕಳ ಕಳಕಪ್ಪ ಸಾರ್ ಅವರು ಹಾಗೂ ಬದ್ರಿ ಸಾರ್ ಅವರು, ಆಂಜನೇಯ ಸಾರ್ ಅವರು, ಇವರೆಲ್ಲರೂ ಕೃಷಿ ಉದ್ಯಮ ಬಗ್ಗೆ ಎಲ್ಲವನ್ನು ತಿಳಿಸಿಕೊಟ್ಟರು. ಹಾಗೆ ಇತ್ಯಾದಿ ತರಗ ತರಬೇತಿಯಲ್ಲಿ ಈ ಪಂಚಾಯತಿ ಒಳಗೆ ಬರಬೇಕೆಂದು ಕೇಳಿಕೊಳ್ಳುತ್ತೇನೆ.
ಹೆಸರು ಗೀತಾ ಅಂತ ಹೇಳಿ, ಉಪನ್ಯಾಸಕಿ, S B R C T ಕೊಪ್ಪಳದಿಂದ ಮಾತಾಡ್ತಿರೋದು. ಈ Koppal S B I R C T ಯಂತ್ರ ವಿವಿಧ ತರಬೇತಿಗಳು ಆಯೋಜಿಸಿದ್ದು, ಸುಮಾರು ಅರವತ್ತಕ್ಕೂ ಹೆಚ್ಚು ತರಬೇತಿಗಳನ್ನು ನೀಡ್ತೇವೆ. ಅದರಲ್ಲಿ ಗ್ರಾಮೀಣ ಭಾಗದವರಿಗೆ ವಿಶೇಷವಾಗಿ ಕೃಷಿ ಉದ್ಯಮಿ ಹದಿಮೂರು ದಿವಸದ ತರಬೇತಿಯನ್ನು ಆಯೋಜಿಸಲಾಗಿದ್ದು, ಈ ತರಬೇತಿಯು ತಾಲೂಕ್ ಪಂಚಾಯತ್ ಗಂಗಾವತಿಯ ಸಾಮರ್ಥ್ಯ ಸೌಧದಲ್ಲಿ ಏರ್ಪಡಿಸಿದ್ದು, ಸತತವಾಗಿ ಹದಿಮೂರು ದಿವಸಗಳ ಕಾಲ ಇ ಡಿ ಪಿ ಕ್ಲಾಸ್ ಅಂದರೆ ಉದ್ಯಮಶೀಲತೆ ತರಬೇತಿ ತರಗತಿಗಳು, ಅದೇ ರೀತಿ ಡಾಕ್ಟರ್ ಆದಂತಹ ಆದರ್ಶ ಮೂಲ್ವಿ ಸರ್ ಅವರು, ಡಾಕ್ಟರ್ ಬದ್ರಿ ಪ್ರಸಾದ್ ಸರ್ ಅವರು, ಅದೇ ರೀತಿ ಟಿ ಆಂಜನೇಯ ಅಂತ ಹೇಳಿ F L C S sir ಅವರು, ಕಳಕಪ್ಪ ಸರ್ ಅವರು, ಈ ಥರ ಸುಮಾರು ಸಂಪನ್ಮೂಲ ವ್ಯಕ್ತಿಗಳು ವೈದ್ಯರು ಬಂದು ವಿವಿಧ ಮಾಹಿತಿಗಳನ್ನು ನೀಡಿ ಗ್ರಾಮೀಣ ಭಾಗದವರಿಗೆ ಸ್ವ ಉದ್ಯೋಗ ಮಾಡ್ಕೊಳ್ಳಿಕ್ಕೆ ಅವಕಾಶನ ಕಲ್ಪಿಸಿಕೊಟ್ಟಿದ್ದಾರೆ. ಅದೇ ರೀತಿ ಎಸ್ ಬಿ ಐ ವತಿಯಿಂದ ನಾವು ಆರ್ ಸಿ ಟಿ ವತಿಯಿಂದ ಇವರಿಗೆ ಲೋನಿನ ವ್ಯವಸ್ಥೆ ಕೂಡ ಮಾಡಲಾಗಿದ್ದು, ಕೆಲವೇ ದಿನಗಳಲ್ಲಿ ಅವರಿಗೆ ಲೋನ್ ಕೂಡ ಕೊಡುವಂತಹ ಸಹಕಾರವನ್ನು ನೀಡ್ತೇವೆ. ಇಂತಹ ತರಬೇತಿಯ ಸದುಪಯೋಗವನ್ನು ಗ್ರಾಮೀಣದ ಎಲ್ಲ ವಿದ್ಯಾರ್ಥಿಗಳು ಮತ್ತು ನಿರುದ್ಯೋಗ ಯುವಕ ಯುವತಿಯರು ಪಡಿಬೇಕಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಅಂತ ನಾವು ಎಸ್ ಬಿ ಐ ತರಬೇತಿ ಸಂಸ್ಥೆಯಿಂದ ಈ ಗಂಗಾವತಿ ತಾಲೂಕು ಪಂಚಾಯತಿಯಲ್ಲಿ ಕೆಲವು ಶಿಬಿರಾರ್ಥಿಗಳಿಗೆ ಕೃಷಿ ಉದ್ಯಮಿ ಕುರಿತು, ಅಂದರೆ ಕೃಷಿಗೆ ಸಂಬಂಧಪಟ್ಟಂತೆ ಕೆಲವೊಂದು ತರಬೇತಿಗಳನ್ನು, ಮೀನುಗಾರಿಕೆ ಆಗಿರ್ಬೋದು, ಕೃಷಿ ಕಾ ಸಾಕಾಣಿಕೆ ಆಗಿ ಕುರಿ, ಕೋಳಿ ಹಾಗೂ ಮೀನುಗಾರಿಕೆ, ಈ ಥರ ಎಲ್ಲ ಕೃಷಿಗೆ ಸಂಬಂಧಪಟ್ಟಂಥ ತರಬೇತಿಗಳನ್ನು ಕೆಲವು ಶಿಬಿರಾರ್ಥಿಗಳಿಗೆ ನಾವಿಲ್ಲಿ ತರಬೇತಿಯನ್ನು ನೀಡಲಾಯಿತು. ತರಬೇತಿಯನ್ನು ತಗೊಂಡ ನಂತರ ಇವರು ತಮ್ಮ ಒಂದು ಕೃಷಿ ಉತ್ಪಾದನೆಯಲ್ಲಿ ಅಥವಾ ಕೃಷಿ ಒಂದು ಸಂಬಂಧಪಟ್ಟಂತೆ ಒಂದು ಇಲಾಖೆಯಲ್ಲಿ ಹೆಚ್ಚು ಬೆಳೀಲಿ ಅನ್ನುವಂಥ ಉದ್ದೇಶದಿಂದ ನಾವು ಈ ಒಂದು ತರಬೇತಿಯನ್ನು ನೀಡಲಾಯಿತು ಅಂತ ಹೇಳ್ತಾ ನನ್ನ ಮಾತನ್ನು.
ಹದಿಮೂರು ದಿನದ ತರಬೇತಿಯಲ್ಲಿ ಮೇಡಮ್ನವರು ಚೆನ್ನಾಗಿ ಹೇಳಿ ಎಲ್ಲ ಸಹಕರಿಸಿ ಚೆನ್ನಾಗಿ ಅಷ್ಟು ಹನ್ನೊಂದು ಎಷ್ಟು ಹದಿನೇಳು ಪಂಚಾಯ್ತಿಯವ್ರು ನಾವು ಅಷ್ಟು ಮಂದಿಗೆ ತ ಚೆನ್ನಾಗಿ ತರಬೇತಿ ಮಾಡಿ ಒಳ್ಳೆಯ ಇದು ಇದು ಮಾಡಿ.
S B I R C T Koppal ವತಿಯಿಂದ ತಾಲೂಕು ಪಂಚಾಯತಿ ಸಾಮರ್ಥ್ಯ ಸೌಧದಲ್ಲಿ ಹೈನುಗಾರಿಕೆ ಮತ್ತು ಕುರಿ ಸಾಕಾಣಿಕೆ ತರಬೇತಿಯ ಅಸೆಸ್ಮೆಂಟ್ ಯಶಸ್ವಿಯಾಗಿ ಜರುಗಿತು.